ಹಾಲಟ್ಟಿ ಗ್ರಾಮದ ಚನ್ನವರ ಬಂಧುಗಳು, ಮಾಳಿ ಸಮಾಜದ ಬಂಧುಗಳು ಸೇರಿದಂತೆ ಎಲ್ಲ ಸಮಾಜದ ಬಾಂಧವರು ಸೇರಿ ಬುತ್ತಿ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಮೂರನೇ ಶ್ರಾವಣ ಸೋಮವಾರದಂದು ಪ್ರತಿ ವರ್ಷದಂತೆ ಹಾಲಟ್ಟಿಯ ಜನರು, ವಿಶೇಷವಾಗಿ ಮಹಿಳೆಯರು ಹಾಲಟ್ಟಿಯಿಂದ ಬುತ್ತಿಯನ್ನು ತೆಗೆದುಕೊಂಡು ಘಟಗಿ ಬಸವೇಶ್ವರ ದೇವಸ್ಥಾನಕ್ಕೆ ನಡೆದುಕೊಂಡು ಬಂದರು. ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ, ವಿಶೇಷ ಪೂಜೆ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಆಶೀರ್ವಾದ ಪಡೆದುಕೊಂಡರು. ಆನಂತರ ಜಂಗಮ ದಾಸೋಹ ಕಾರ್ಯಕ್ರಮ ಮಾಡಿ ಜಂಗಮರಿಗೆ ಅನ್ನ ದಾಸೋಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭೀಮ್ಶಿ ಚನ್ನವರು ಮಾತನಾಡಿ, ಬುತ್ತಿ ಜಾತ್ರೆ ಅಂದರೆ ಮನೆಯಿಂದ ಬುತ್ತಿಯನ್ನು ಶ್ರೀ ಘಟಗಿ ಬಸವೇಶ್ವರ ದೇವಸ್ಥಾನಕ್ಕೆ ತರುತ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ನೈವೇದ್ಯವನ್ನು ಅರ್ಪಿಸಿ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಈ ವರ್ಷ ಸುಮಾರು 200 ಬುತ್ತಿಗಳು ತಂದಿದ್ದಾರೆ ಎಂದು ಹೇಳಿದರು. ಹಿರಿಯರಾದ ಶಿವಪ್ಪ ಚನ್ನವರು ಮಾತನಾಡಿ, 300 ವರ್ಷಗಳಿಂದ ನಮ್ಮ ಹಿರಿಯರ ಕಾಲದಿಂದ ಈ ಪರಂಪರೆ ನಡೆದಿದೆ, ಮುಂದೆ ಸಹ ಮುಂದುವರಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲೇಶ್ ಲಿಂಬಿಗಡದ ಅವರು ಮಾತನಾಡಿ, ಹಾಲಟ್ಟಿಯ ಎಲ್ಲ ಸಮಾಜದ ಬಾಂಧವರು ಹಾಗೂ ಭಕ್ತಾದಿಗಳು ಶ್ರಾವಣದ ಮೂರನೇ ಸೋಮವಾರ ಜಂಗಮ ದಾಸೋಹ ಕಾರ್ಯಕ್ರಮ ಮಾಡುತ್ತಾರೆ. ಹಿರಿಯರು ಮಾಡ್ಕೋತಾ ಬರುತ್ತಿರುವ ಈ ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ಆಚರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಭೀಮಸೇನ್ ಚನ್ನವರ್, ಶಿವಪ್ಪ ಚನ್ನವರ್, ಮಲ್ಲೇಶ್ ಲಿಂಬಿಗಡದ್, ಧನ್ಪಾಲ್ ಚನ್ನವರ್, ಸುರೇಶ್ ಪಟ್ಲಿ, ಮಯೂರ್ ಚನ್ನವರ್, ಈರಪ್ಪ ಚನ್ನವರ್, ಗಂಗಾಧರ್ ಚನ್ನವರ್, ಸುನಿಲ್ ಅರಭಾವಿ, ಮಹಾಂತೇಶ್ ಲಿಂಬಿಗಡದ್, ಸಂಜು ಚನ್ನವರ್, ಬಸವಾನಿ ಲಿಂಬಿಗಡದ್, ಬಸವರಾಜ್ ಚನ್ನವರ್, ಶೀತಲ್ ಚನ್ನವರ್, ನಿಂಗಪ್ಪ ಚಿನ್ನವರ್, ಭೀಮಾ ಅರಭಾವಿ, ಅಪ್ಪಾಸಾಹೇಬ್ ಚನ್ನವರ್, ಸಂಜಯ್ ಚನ್ನವರ್, ಮಲ್ಲಪ್ಪ ಲಿಂಬಿಗಡದ್, ಬಾಲಚಂದ್ರ ಮಾಳಿ, ಲಕ್ಷ್ಮಣ್ ದೊಡ್ಮನಿ, ಬಸವಾನಿ ಲಿಂಬಿಗಡದ್, ಗಣಪತಿ ದೊಡ್ಮನಿ ಸೇರಿದಂತೆ ಹಾಲಟ್ಟಿಯ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.
ಮಾಸದ ಮೂರನೇ ಸೋಮವಾರ ನಮ್ಮ ಹಾಲಟ್ಟಿ ಗ್ರಾಮದ ಚನ್ನವ್ರ ಬಂಧುಗಳು ಹಾಗೂ ಮಾಳಿ ಸಮಾಜದ ಬಂಧುಗಳು ಎಲ್ಲರೂ ಕೂಡಿ ಈ ಬುತ್ತಿ ಜಾತ್ರೆಯನ್ನು ಮಾಡ್ತಿರ್ತೇವೆ. ಪ್ರತಿ ವರ್ಷ ಮಾಡ್ತಾ ಈ ವರ್ಷವೂ ನಾವು ಎಲ್ಲರೂ ಕೂಡಿ ಮಾಡಿದ್ದೀವಿ. ಎಲ್ಲರೂ ಈ ಬುತ್ತಿ ಜಾತ್ರೆ ಅಂದರೆ ಎಲ್ಲರೂ ಮನೆಯಿಂದ ತಮ್ಮ ಬುತ್ತಿಯನ್ನು ಕಟ್ಕೊಂಡು ಬಂದು ಇಲ್ಲಿ ಸ್ವಾಮಿಗಳಿಗೆ ಪ್ರಸಾದ ಕೊಟ್ಟು, ಸ್ವಾಮಿಗಳ ಆಶೀರ್ವಾದ ಪಡೆದು, ಬಸವಣ್ಣ ಆಶೀರ್ವಾದ ಪಡೆದು ನಾವು ಈ ಜಾತ್ರೆಯನ್ನು ಮಾಡ್ತಿರ್ತೇವೆ. ಪ್ರತಿ ವರ್ಷ ಇದೇ ಜಾತ್ರೆ ಮಾಡ್ತಿರ್ತೇವೆ, ಮುಂದೆ ಹೀಗೆ ಮಾಡ್ಕೊತ ಹೋಗ್ತೀವಿ ಅಂತ.
ಎಷ್ಟು ವರ್ಷಗಳಿಂದ ಮಾಡ್ತೀರಿ? ಎಷ್ಟು ವರ್ಷಗಳಿಂದ ಮಾಡ್ತಾರೆ?
ಪೂರ್ವದಿಂದ ನಮ್ಮ ಅಜ್ಜ ಅವ್ರದ್ದು ಮಾಡ್ಕೊತ ಬಂದಿದ್ದೀವಿ ನಾವು.
ಹಾಲಟ್ಟಿ ಎಲ್ಲ ಮೊದ್ಲಿಂದ. ಹಾಂ ಹಾಂ ಈಗ
ಎಷ್ಟೋ 30 40 50 ವರ್ಷ ಇರ್ಬೇಕಂತ ಹೇಳುದು, ಅದಕ್ಕಿಂತ ಮೊದಲು 100 ವರ್ಷದಿಂದ ಹಿಂದಿಂದ ಐತ್ರಿ.
ಹಾಂ ಹಾಂ ಏನು ನಡ್ಕೋತ ಬರ್ತೀರೇನು? ನಡ್ಕೋತ ಬರ್ತಾರೇನು?
ಹಾಂ, ಮಾಡ್ಕೊತ ಹಾಂ, ಎಲ್ಲರೂ ಮಳೆಯರೆಲ್ಲ ಮನ್ಯಾಗ ನಾವು ಬುತ್ತಿ ಮಾಡ್ಕೊಂಡು ಬರ್ತಾರೆ ಎಲ್ಲರೂ.
ಎಲ್ಲ ಮಹಿಳೆಯರು ನಡ್ಕೋತ ಬರ್ತಾರೆ. ಹಾಂ ಹಾಂ ಹಾಂ
ಆ ಬುತ್ತಿ ಮಾಡ್ಕೊಂಡು ಸ್ವಾಮಿಗಳಿಗೆ ಎಲ್ಲ ಪ್ರಸಾದ ಅವ್ರಿಗೆ ನೈವೇದ್ಯ ತೋರಿಸಿ, ಗುಡಿ ಬಸವಣ್ಣ ನೈವೇದ್ಯ ತೋರಿಸಿ, ಬಸವಣ್ಣದ ಅಭಿಷೇಕ, ಬಸವಣ್ಣದ ಗಲೀಪ್ ಹಾಕೋದು, ಇವೆಲ್ಲ ಒಂದು ಪಾಲ್ಕಿ ಪ್ರವಾಸ ಮುಗಿದ ನಂತರ ಈ ಪ್ರಸಾದ ಪ್ರವಾಸವನ್ನು ಮಾಡ್ತಿರ್ತೇವೆ.
ಹಾಂ. ಇವತ್ತು ಅಭಿಷೇಕ ಇರ್ತದೆ.
ಅಭಿಷೇಕ ಇರ್ತೈತ್ರಿ, ಗಲೀಪ್ ಅವ್ರನ್ನ ಜೋಲ ಹಾಕ್ತೀವಿ ಬಸವಣ್ಣಗ.
ಹಾಂ. ಹಾಂ. ಹಾಂ ಹಾಂ ಎಷ್ಟು ಬುತ್ತಿಗಳು ಬಂದವ್ರಿ?
ಹಾ.
ಎಷ್ಟು ಬಂದವ್ರಿ ಬುತ್ತಿಗಳು?
ಒಂದು 200 ತನಕ ಬರ್ತಾವ್ರಿ.
ಹಾಂ ಹಾಂ ಎಲ್ಲ.
ಚೆನ್ನವ್ರ ಬಂಧುಗಳು ಮತ್ತು ಮಾಳಿ ಸಮಾಜದ ಬಂಧುಗಳು ಎಲ್ಲ ಕೂಡಿ ಇದನ್ನ ಭಕ್ತಿ ಸಮಾಜ ಮಾಡ್ತಿರ್ತೀವಿ.
ಹಾಂ ಹಾಂ, ತಮ್ಮ ಹೆಸರು? ತಮ್ಮ ಹೆಸರು?
ಭೀಮಸೇನ್ ಶಂಕರ್ ಚೆನ್ನವ್ರು.
ಹಾಂ.
ನಮ್ಮಲ್ಲಿ ಪೂರ್ವದಿಂದ ಬಂದಿದ್ರಿ.
ಹಾಂ ರೀ.
200-300 ವರ್ಷ ಹಿಂಗೆ ಬಂದಿದ್ರಿ, ಹಿಂಗೆ ಮುಂದೆ ನಡ್ಸ್ಕೊಂಡು ಹೋಗೋದು.
ಹಾಂ, ತಮ್ಮ ಹೆಸರು ರೀ? ಹಾಂ ಹಾಂ ರೀ ಅಣ್ಣ.
ಪ್ರತಿ 3 ವರ್ಷಕ್ಕೊಮ್ಮೆ, ಸಾರಿ, ಪ್ರತಿ ವರ್ಷಕ್ಕೊಮ್ಮೆ ಜರುಗತಕ್ಕಂಥ ಈ ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಈ ಶ್ರಾವಣ ಮೂರನೇ ಸೋಮವಾರ ಇಲ್ಲಿ ನಮ್ಮ ಹಾಲಟ್ಟಿ ಚಿಕ್ಕೋಡಿಯ ಮತ್ತು ಕರೋಶಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಹಾಲಟ್ಟಿಯ ಎಲ್ಲ ಭಕ್ತಾದಿಗಳು ಬಂದು ಇವತ್ತಿನ ಎಲ್ಲ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡ್ಕೊಂಡು ಇವತ್ತಿನ ದಿವಸ ಇಲ್ಲಿ ಬಂದು ನಾವು ಇಲ್ಲಿ ಘಟ್ಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ನಾವು ಶ್ರಾವಣ ಮಾಸದ ಮೂರನೇ ಸೋಮವಾರ ಇಲ್ಲಿ ಎಲ್ಲ ನಮ್ಮ ಈ ಪೂಜಾರಿಗಳಿಗೆ ಇಲ್ಲಿ ಜಂಗಮ ದಾಸೋಹ, ಪೂರ್ವಕಾಲದಿಂದಲೂ ಜಂಗಮ ದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿರುತ್ತೇವೆ. ಅದೇ ಪ್ರಕಾರವಾಗಿ ಪ್ರತಿ ವರ್ಷ ನಾವು ಇಲ್ಲಿ ಒಳ್ಳೆಯ ಒಂದು ವಿಜೃಂಭಣೆಯಿಂದ ವಿವಿಧ ಮೃಷ್ಟಾನ್ನ ಭೋಜನಗಳನ್ನು ನಾವು ಇಲ್ಲಿ ತೆಗೆದುಕೊಂಡು ಬಂದು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಮತ್ತು ದೇವಸ್ಥಾನದ ಜಂಗಮರಿಗೆ ನಾವು ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಪ್ರತಿ ಮೂರನೇ ಸೋಮವಾರವನ್ನು ತಪ್ಪದೇ ಮಾಡ್ತಾ ಬಂದಿರುತ್ತೇವೆ. ಅದೇ ಪ್ರಕಾರವಾಗಿ ನಾವು ಹಿರಿಯರು ಮಾಡ್ತಾ ಬಂದಿರತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಇನ್ನೂ ಹೆಚ್ಚಿನ ಒಳ್ಳೆಯ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತೇವಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಎಲ್ಲ ನಮ್ಮ ಹಾಲಟ್ಟಿಯ ಲಿಂಗಾಯತ ಸಮಾಜ, ಮಾಳಿ ಸಮಾಜ ಇರಲಿ, ಕುರುಬರ ಸಮಾಜ ಇರಲಿ, ಹಣಬರ ಸಮಾಜ ಇರಲಿ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಒಳ್ಳೆಯ ಒಂದು ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಎಲ್ಲರೂ ಊಟ ಅಡ್ಗೆ ಮಾಡ್ಕೊಂಡು ಬರ್ತಾರೆ, ಎಲ್ಲರೂ ನೈವೇದ್ಯ ಕೊಡ್ತಾರೆ. ಎಲ್ಲ ಇದರಿಂದ ನಮಗೆಲ್ಲ ಚಲೋ ಆಗೈತಿ. ಇದು ವರ್ಷ ನಾವು ಹಿಂಗೆ ಮಾಡ್ಕೊತ ಪಾಲಿಸ್ಕೊತ ಎಲ್ಲರೂ ಹೋಗ್ತೇವೆ.
ಒಕ್ಕೂಟ ಐತ್ರಿ. ಮಾಳಿ ಸಮಾಜ ಮತ್ತು ಚೆನ್ನವ್ರ ಮಂದಿರ ಹಾಲಟ್ಟಿದ್ದು ಎಲ್ಲ ಒಕ್ಕೂಟ ಐತ್ರಿ. ನಮ್ದೇನು ಪ್ರಾಬ್ಲಮ್ ಇಲ್ಲ. ಎಲ್ಲರೂ ನಾವು ನಿಯತ್ತಿಂದ ಈ ವರ್ಷ ಎಲ್ಲ ಕಾರ್ಯಕ್ರಮ ನಮ್ಮಲ್ಲಿ ಎಲ್ಲ ಹಿರಿಯರು ಕೂಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾರೆ.